ನಿಮ್ಮೂರ ರೋಡ್ ಹೇಗಿದೆ ರೀ?
ರೋಡ್ ಅದಲ್ರಿ, ಇಲ್ಲಿ ನೋಡ್ರಿಲ್ಲ ಬೇಕಂದಂಗ ಗರ್ಚಕ್ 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 ಅದ, ಗರ್ಚಕ್ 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 ಅದ, ಗರ್ಚಕ್ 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 ಅದ, ಗರ್ಚಕ್ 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 ಅದ.
ರಾಜ್ಯ ಸರ್ಕಾರಕ್ಕೆ ನಾನು 3 ಬಾರಿ ಪತ್ರ ಬರೆದಿದ್ದೀನಿ. ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ 3 ಬಾರಿ ಪತ್ರ ಬರೆದಿದ್ದೀನಿ. ಬರೀ ಆ ಪತ್ರ ಬರೆದ ನಂತರ ನನಗೆ ಉತ್ತರ ಬಂದಿದೆ, ಬಟ್ ಈ ರಸ್ತೆ ಆಗಿಲ್ಲ.
ಹೇಳ್ತಾರ ನೋಡ, ನಾವು sindagi ಭಾರಿ ಮಾಡೀವಿ, ಅದು ಭಾರಿ ಮಾಡೀವಿ, ಇಲ್ಲಿ ಭಯಂಕರ ಮಾಡೀವಿ, ಅಲ್ಲಿ ಲೈಟ್ ಮಾಡೀವಿ, ಇಲ್ಲಿ ಲೈಟ್ ಮಾಡೀವಿ ಅಂತ ಹೇಳ್ತಾನೆ. ಬರೀ ಅಲ್ಲಿ ತಗೊಂಡು ನಾವ್ ಹಳ್ಳಿ ಒಳಗಿನ ರೋಡ್ಗಳು ಮಾಡ್ಬೇಕು.
ನೀವು ಹಳ್ಳಿ ಜನರು ಹೋಗಿ ಒಂದಿಷ್ಟು ಮಂದಿ ಹೋಗಿ ಅವ್ರಿಗೆ ಭೇಟಿಯಾಗಿ ಶಾಸಕರು ನಮ್ಮ ರೋಡ್ ಸರಿ ಇಲ್ಲ ಅಂತ ಹೇಳಿದ್ರೆ ಅವ್ರು ಮಾಡ್ತಾರಲ್ಲ, ನೀವೇನ್ ಭೇಟಿಯಾಗಿಲ್ಲ?
ಹೇಳ್ಯಾರ, ರಗಣ ಮಂದಿ ಹೇಳ್ಯಾರ, ನಾವ್ ಹೇಳಿಲ್ಲ. ರಗಣ ಮಂದಿ ಹೇಳ್ಯಾರ, ಹೇಳೋರು ಹೇಳ್ಯಾರ, ನಾವ್ ಹೇಳಿಲ್ಲ. ಗೊತ್ತಾರಿ, ಗೊತ್ತಾಗ್ತದ ಎಲ್ಲ ಗೊತ್ತ. ಯಾರು ರೋಡ್ ಹಂಗಂದ ಅಲ್ರಿ, ತಾಲೂಕು MLA ಆಗಿ ಯಾರ ರೋಡ್ ಎಲ್ಲಿ ಏನದ ಏನ್ ಸುದ್ದಿ ಎಲ್ಲ ಮಾಹಿತಿ ಅವ್ರಿಗೆ ಕೊಟ್ಟೆ ಬಿಡ್ತಾರಲ್ರಿ.
ಆದ್ರೆ ಸರ್ಕಾರದಲ್ಲಿ ಬಜೆಟ್ ಇಲ್ಲ ಅಂತೇಳಿ ನನಗೆ sindagi ಇಂಜಿನಿಯರ್ ಸಾಹೇಬರು ಒಂದ್ಸಲ ಫೋನ್ ಮಾಡಿದ್ರು.
ಅಲ್ಲ, ನೀವು ಮೇಲಕ್ಕೆ ಎತ್ತರಿಸಿ ಅಂತ ಏನಾದ್ರು ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ ಏನಾದ್ರು ಮನವಿ ಮಾಡಿದ್ರಿ?
ಇಲ್ಲ ಸರ್, ಶಾಸಕರೇ ಮನೆ ಮಾಡಿ ಸರ್.
ಕೊನೆಗೆ ಇವು 2-3 ವರ್ಷ ಆದ ನಂತರ ಈಗ ನಾನೇನ್ ಮಾಡಿದ್ದೀನಪ್ಪ, ಪ್ರಧಾನಮಂತ್ರಿ ಅವರಿಗೆ ಈ ಪತ್ರವನ್ನು ಬರೆದಿದ್ದೀನಿ. ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಆ ಜನಸ್ಪಂದನದಲ್ಲಿ ಬರುವಂತ ಏನು ಕಂಪ್ಲೇಂಟ್ಗಳಿದಾವಲ್ಲ, ಅವುಗಳ ಬಗ್ಗೆ ಸ್ಪಂದನೆ ಸರಿಯಾಗಿ ಸಿಗ್ತಾ ಇಲ್ಲ.
ಕಂಡಾಪಟ್ಟಿ ಹೊಲಸಾಗ್ಯದ ಸರ್ ಈಗ ರೋಡ್.
ಹೌದ್ರಿ.
ಹಾಂ ರೀ, ಕುಣಿಚಿ ಕಂಡಾಪಟ್ಟಿ ಕುಣಿಚಿ ಬೀಜ ಸಂಬಂಧ ಬಸ್ 4 ದಿನ ಸರ್ ಬಂದಾಗ್ಯಾವ್ರಿ. ಹಿಂಗಾಗಿ ರೋಡ್ ಮಾಡಲಾಗ್ಯಾರ ಸರ್, ಯಾರು ಕೇರ್ಲೆಸ್ ಮಾಡತ್ತಾರೆ ಎಲ್ಲ.
ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ರೋಡ್ ಬಗ್ಗೆ?
ನಮ್ಮ ಚಿಕ್ಕೂರಿಗೆ ಸರ್ ಪ್ರಾಪರ್ ರೀ. ಈ ರೋಡಿನ ಸಮಸ್ಯೆ ಭಾಳ ಅದ ಸರ್. ಇದು ನೀರು ಕಂಟಿನ್ಯೂ ಬರ್ತಾ ಇದೆ ನೀರು ಸರ್. ಸಮಸ್ಯೆ ಭಾಳ ಅದ ಸರ್, ಯಾರು ಮಾಡ್ತಾ ಇಲ್ಲ ಸರ್ ರೋಡ್.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಟಿಕ್ಕಿ. ಆತ್ಮೀಯ ವೀಕ್ಷಕರೇ, ಗ್ರಾಮೀಣ ಭಾಗದಲ್ಲಿ ಹಲವಾರು ರಸ್ತೆಗಳು ಹದಗೆಟ್ಟಿವೆ. ಈ ಕಾರಣಕ್ಕಾಗಿ ಒಬ್ಬರು ಯುವಕರು ಪ್ರಧಾನಮಂತ್ರಿ ಕಚೇರಿಗೆ ಪತ್ರವನ್ನ ಬರೀತಾರೆ. ಅಂದ್ರೆ ಗ್ರಾಮೀಣ ಭಾಗಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆಗಳನ್ನ ಸುಧಾರಣೆ ಮಾಡಿ ಅಂತ ಒಬ್ಬ ಯುವಕರು ಪ್ರಧಾನಮಂತ್ರಿ ಕಚೇರಿಗೆ ಪತ್ರವನ್ನು ಬರೀತಾರೆ. ಮತ್ತು ನಾನು ಅವರನ್ನೇ ನೇರವಾಗಿ ಅವ್ರ ಜೊತೆ ನಾನು ಮಾತಾಡ್ಸಿ ಹೋಗ್ತೇನೆ. ಸರ್ ನಮಸ್ಕಾರ ಸರ್. ಸರ್ ತಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಪಾಟೀಲ್ ಅಂತ. ರಾಜ್ಯ ಸರ್ಕಾರಕ್ಕೆ ನಾನು 3 ಬಾರಿ ಪತ್ರ ಬರೆದಿದ್ದೀನಿ. ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ 3 ಬಾರಿ ಪತ್ರ ಬರೆದಿದ್ದೀನಿ. ಬರೀ ಆ ಪತ್ರ ಬರೆದ ನಂತರ ನನಗೆ ಉತ್ತರ ಬಂದಿದೆ, ಬಟ್ ಈ ರಸ್ತೆ ಆಗಿಲ್ಲ. 3 ಬಾರಿ ಪತ್ರ ಬರೆದ್ರು ನನಗೆ ಸರ್ಕಾರದಿಂದ 3 ಪತ್ರಗಳು ನನ್ನ ಮನೆಗೆ ಬಂದಿದ್ದಾವೆ, ಮಾಡ್ತೀವಿ ರಸ್ತೆ ಮಾಡ್ತಿದ್ದೀವಿ ಅಂತ. ಆದ್ರೆ ಸರ್ಕಾರದಲ್ಲಿ ಬಜೆಟ್ ಇಲ್ಲ ಅಂತೇಳಿ ನನಗೆ sindagi ಇಂಜಿನಿಯರ್ ಸಾಹೇಬರು ಒಂದ್ಸಲ ಫೋನ್ ಮಾಡಿದರು. ಬಜೆಟ್ ಇಲ್ಲ, ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ನೀವು ರಸ್ತೆ ಮಾಡುವವರೆಗೂ ನಾನು ಪತ್ರ ಬರಿತಾನೆ ಇರ್ತೀನಿ ಅಂತೇಳಿ ನಾನು ಅವ್ರಿಗೆ ತಿಳಿಸಿದೆ. ಈಗ ಅಷ್ಟಾದ್ಮೇಲೆ ನಾನು ಕೊನೆಗೆ ಇವು 2-3 ವರ್ಷ ಆದ ನಂತರ ಈಗ ನಾನೇನು ಮಾಡಿದ್ದೀನಪ್ಪ, ಪ್ರಧಾನಮಂತ್ರಿಯವರಿಗೆ ಈ ಪತ್ರವನ್ನು ಬರೆದಿದ್ದೀನಿ, ರಸ್ತೆ ಮಾಡಲಿ ಅಂತೇಳಿ. ಈಗ ಮೊನ್ನೆ ಮಳೆ ಅವಾಂತರದಿಂದ ಅನೇಕ ಬ್ರಿಡ್ಜ್ಗಳ ಮೇಲೆ ಕೂಡ ನೀರು ಬಂದಿದೆ, ರಸ್ತೆಗಳು ಸಾಕಷ್ಟು ಹದಗೆಟ್ಟು ಹೋಗೈತಿ. ಅದಕ್ಕೆ ಈ ಶಾಸಕರು ಬೇಗನೆ ಈ ಸೋಂಪುರದಿಂದ ಸಿಂದಗಿವರೆಗಿನ ರಸ್ತೆ ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ.
ಅಂದ್ರೆ ತಾವು ಹೋಗಿ ಶಾಸಕರಿಗೆ ಭೇಟಿಯಾಗಿ ತಮ್ಮ ಊರಿನ ಭಾಗದ ರಸ್ತೆ ಬಗ್ಗೆ ಅವ್ರಿಗೆ ಏನಾದ್ರು ಹೇಳಿದ್ದೀರಾ, ಮನವರಿಕೆ ಮಾಡಿದ್ದೀರಿ?
ಶಾಸಕರಿಗೆ ನಾವು ಮನವಿ ಕೊಟ್ಟಿಲ್ಲ, ಆದ್ರೆ ನಾನು ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದೀನಿ. ರಾಜ್ಯ ಸರ್ಕಾರದ ಒಂದು ಜನಸ್ಪಂದನ ಅಂತ ಆ್ಯಪ್ ಇದೆ, ಆ ಆ್ಯಪ್ ಮುಖಾಂತರ ನಾನು ಅನೇಕ ಬಾರಿ ಪತ್ರ ಬರೆದಿದ್ದೀನಿ, ಬಟ್ ರಸ್ತೆ ಮಾಡಿಲ್ಲ.
ಸರ್ಕಾರಕ್ಕೆ ನಾನು ಶಾಸಕರು ಒಂದು ಮನವಿ ಮಾಡ್ಕೋತೀನಿ. ಈ ಜನಸ್ಪಂದನ ಅಂತೇಳಿ ಒಂದು ಆ್ಯಪ್ ಇದೆಯಲ್ಲ, ಆ ಜನಸ್ಪಂದನದಲ್ಲಿ ಬರೆಯುವಂತ ಸಮಸ್ಯೆಗಳಿಗೆ ಸರ್ಕಾರ ಶೀಘ್ರ ಒಂದು ಪರಿಹಾರ ಒದಗಿಸಬೇಕು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಆ ಜನಸ್ಪಂದನದಲ್ಲಿ ಬರುವಂತ ಏನು ಕಂಪ್ಲೇಂಟ್ಗಳಿದಾವಲ್ಲ, ಅವುಗಳ ಬಗ್ಗೆ ಸ್ಪಂದನೆ ಸರಿಯಾಗಿ ಸಿಗ್ತಾ ಇಲ್ಲ. ಅದನ್ನ ಸಕಾಲ ಅಂತೇಳಿ ಒಂದು ಯೋಜನೆ ಇದೆ ಸರ್ಕಾರದ, ಅದನ್ನ ಸರಿಯಾಗಿ ಅನುಷ್ಠಾನಕ್ಕೆ ತರ್ತಾ ಇಲ್ಲ ಸರ್ಕಾರದ ಇದು ಒಂದು ಧೋರಣೆ ಅಂತೇಳಿ ನಾವು ಹೇಳ್ಬೋದು. ಅದಕ್ಕೆ ಶಾಸಕರು ವಿಧಾನಸಭೆಯಲ್ಲಿ ಈ ಸಕಾಲ ಯೋಜನೆ ಕುರಿತು ಒಂದ್ ಸ್ವಲ್ಪ ಮಾತನಾಡಬೇಕಾಗಿ ಅವರಲ್ಲಿ ವಿನಂತಿ.
ಅಂದ್ರೆ ಈ ಬಗ್ಗೆ ರಸ್ತೆ ಬಗ್ಗೆ ನೀವು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಖುದ್ದಾಗಿ ಏನಾದ್ರು ಭೇಟಿ ಕೊಟ್ಟಿದ್ದೀರಿ?
ಅವರೇ ನನಗೆ ಫೋನ್ ಮಾಡಿದರು, ಇಂಜಿನಿಯರ್ ಸಾಹೇಬ್ರು 2 ಬಾರಿ ಫೋನ್ ಮಾಡಿದ್ರು. ಆದ್ರೆ ಸರ್ಕಾರದಲ್ಲಿ ಬಜೆಟ್ ಇಲ್ಲ ಅಂತ ಅವ್ರು ಹೇಳಿದ್ರು. 2 ಬಾರಿ ಫೋನ್ ಮಾಡಿದ್ರು ಅವ್ರಿಗೆ.
ಸರ್, ತಮ್ಮ ಹೆಸರು?
ಚನ್ನಬಸಪ್ಪ ಬೋರ್ಗಿರಿ.
ನಿಮ್ಮೂರ ರೋಡ್ ಹೇಗಿದೆ ರೀ?
ನೋಡಿ ಅದಲ್ರಿ, ಇಲ್ಲಿ ನೋಡ್ರಿಲ್ಲ ಬೇಕಾದಂಗ ಗಡ್ಚಕ್ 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 ಅದ. ಒಟ್ಟ ಹೋಲಕ್ ಬರಲ್ಲ. ಇಲ್ಲಿ ಮಳಿ ಬಂದ್ರ ಮೊನ್ನೆ ಹಳ್ಳದಾಗ ಹರ್ಕೊಂಡು ಹೋಗ್ತಿದ್ದೆವು, ಹೋಲಿಲ್ಲ ಏನೂ ಇಲ್ಲ. ಸ್ವಲ್ಪ ಬೂಸನೂರು ಪುಣ್ಯದಿಂದ ರೋಡ್ ಆಯ್ತು, ಆರಾಮ್ ಬರ್ತೀವಿ ಸೋಂಪುರ ತನ. ಈ ಪುನಾತ ಮಂದಿರ ಮಾಡಂದ್ರ ನಮ್ಗ ಚಲೋ ಆಗ್ತದ. ಇವಾಗನ ಹೆಸರು ಹೇಳ್ತೀವಿ ಒಂದು, ಹೌದಿಲ್ರಿ?
ಅಲ್ಲ, ಈ ನಿಮ್ಮ ಸೋಂಪುರಿಂದ sindagi ರೋಡ್ ಮಾಡ್ರಿ ಅಂತೇಳಿ ಶಾಸಕರಿಗೆ ಏನಾದ್ರು ನೀವು ಭೇಟಿ ಕೊಟ್ಟಿದ್ರು, ಹೋಗಿದ್ರಿ, ಹೇಳಿದ್ರಿ?
ಭೇಟಿ ಕೊಟ್ಟಿಲ್ಲ, ಹೇಳಿಲ್ಲ. ಅವ್ರು ನೋಡ್ತಾರಲ್ರಿ, ನೋಡ್ತಾರ, ಮಾಡ್ಬೇಕು. ನಾವ್ ಹೇಳೋ ಅವಶ್ಯ ಇಲ್ಲ ಅವ್ರಿಗೆ. ಹೇಳಿದ್ರೆ ಕೇಳ್ತಾರ, ನೀವು ಹೇಳಿದ್ರೆ ಕೇಳಲ್ಲ ಅವರು. ತಮ್ಮ ಇದ್ರ ಮ್ಯಾಗ ಮಾಡ್ಬೇಕು ಅವ್ರು. ನಾವ್ ಹೇಳಿದ್ರ ನೀವ್ ಹೇಳಿದ್ರೆ ಕೇಳ್ತಾರ, ನೀವು ಕೇಳಲ್ಲ ಅವರು. ತಮ್ಮ ಇದ್ರೊಳಗ ನೋಡ್ರಿಲ್ಲ, ಸೋಂಪುರ ರಸ್ತೆ ತಿರ್ಗಾಡ್ತಾರ ನೋಡ್ಲ. ನಾವ್ sindagi ಭಾರಿ ಮಾಡೀವಿ, ಅದು ಭಾರಿ ಮಾಡೀವಿ, ಇಲ್ಲಿ ಭಯಂಕರ ಮಾಡೀವಿ, ಅಲ್ಲಿ ಲೈಟ್ ಮಾಡೀವಿ, ಇಲ್ಲಿ ಲೈಟ್ ಮಾಡೀವಿ ಅಂತ ಹೇಳ್ತಾನೆ. ಬರೀ ಅಲ್ಲಿ ತೊಗೊಂಡ್ ನಾವೇ ಹಳ್ಳಿ ಒಳಗಿನ ರೋಡ್ಗಳು ಮಾಡ್ಬೇಕು. ಹಳ್ಳಿ ಒಳಗಿನ ರೋಡ್ ಸರಿಯಾಗಿ ಮಾಡಿದ್ರ ಅದು ಅಭಿವೃದ್ಧಿ ಮಾಡ್ದಂಗ.
ಅಲ್ಲ, ನೀವು ಹಳ್ಳಿಯವರು, ನೀವು ಹಳ್ಳಿ ಜನರು ಹೋಗಿ ಒಂದಿಷ್ಟು ಮಂದಿ ಹೋಗಿ ಅವ್ರಿಗೆ ಭೇಟಿಯಾಗಿ ಶಾಸಕರು ನಮ್ಮ ರೋಡ್ ಸರಿ ಇಲ್ಲ ಅಂತ ಹೇಳಿದ್ರೆ ಅವ್ರು ಮಾಡ್ತಾರಲ್ಲ, ನೀವೇನ್ ಭೇಟಿ ಆಗಿಲ್ಲ ಅದು ಯಾಕೆ ಹೋಗಿಲ್ಲ?
ಹೇಳ್ಯಾರಿ, ರಗಣ ಮಂದಿ ಹೇಳ್ಯಾರಿ, ನಾವ್ ಹೇಳಿಲ್ಲ. ರಗಣ ಮಂದಿ ಹೇಳ್ಯಾರ, ಹೇಳೋರು ಹೇಳ್ಯಾರ, ನಾವ್ ಹೇಳಿಲ್ಲ. ಗೊತ್ತಾರಿ, ಗೊತ್ತಾಗ್ತದ, ಎಲ್ಲ ಗೊತ್ತ. ಯಾವ ರೋಡ್ ಯಾವಂಗಂದ ಅಲ್ರಿ, ತಾಲೂಕ MLA ಆಗಿ ಯಾವ ರೋಡ್ ಎಲ್ಲಿ ಏನದ ಏನ್ ಸುದ್ದಿ ಎಲ್ಲಾ ಮಾಹಿತಿ ಅವ್ರಿಗೆ ಕೊಟ್ಟೆ ಬಿಡ್ತಾರಲ್ರಿ. ನಾವ್ ಹೇಳೋ ಅವಶ್ಯ ಇರಲ್ಲ ಅದು, ಅವ್ರು ಮಾಡ್ಬೇಕದು ಕೆಲಸ.
ಸರ್, ನಾನು ಅರವಿಂದ್ ಭಾಸ್ಕರ್ ಅಂತ, ಸೋಂಪೂರ್ ನಿವಾಸಿ. ಇದು ಮೊನ್ನೆ ಸತತವಾಗಿ 2-3 ದಿನ ಮಳೆ ಹತ್ತಿದೆ ಸರ್. ಹತ್ತಿಂದ sindagi ಟು ಸೋಂಪೂರ್ ಬರ್ಬೇಕಾದ್ರೆ ಬ್ರಿಡ್ಜ್ ಮೇಲೆ ನೀರಿದ್ದು ಸರ್, ಸೊಂಟ ಮಠ ಈ ಬ್ರಿಡ್ಜ್ ಮೇಲೆ ಸರ್.
ಯಾವ್ದು?
ಇಲ್ಲಿ ಬಂದಿದ್ದೆವು ನಾವು, ಬಂದು ವೀಕ್ಷಣೆ ಮಾಡಿದಾಗ ನೀರು ಸಿಕ್ಕಾಪಟ್ಟೆ ಸರ್. ಬಂದಂತ ವಾಹನಗಳು ಆ ಕಡೆ ಬಂದ ಮತ್ತು ಈ ಕಡೆ ವಾಹನಗಳು ಈ ಕಡೆ ಇದ್ದವು. ನಾವು ಸಿಂದಗಿಯಿಂದ ಹೋದಂತ ಜನಗಳು ಹೊಳ್ಳಿ ಬರ್ಬೇಕಾದ್ರೆ ಯಾವ ಬರ್ಲಕ್ಕ ಆಗ್ತಾ ಇಲ್ಲ ಸರ್. ಅದಕ್ಕೆ ನಾವು ಒಂದು ರಾತ್ರಿ ಇಲ್ಲಿ ಯಾರು ಐದು ಹೋಗ್ತಾ ಇಲ್ಲ, ಪ್ರಾಬ್ಲಮ್ ಆಗಿದೆ ಸರ್ ಸಿಕ್ಕಾಪಟ್ಟೆ. ಮರುದಿನ ಮತ್ತು ಬೆಳಿಗ್ಗೆ ಹಳ್ಳ ಇಳ್ದಿಂದ ಬಂದು ಜನರು ಊರಿಗೆ ಬಂದು ತಲುಪಿದಾರೆ ಸರ್. ಅದಕ್ಕೆ ಒಂದು ಕೆಲಸ ಆಗ್ಬೇಕು ಸರ್. ಇದು ಭಾಳ ಡೀಪ್ ಇದೆ ಸರ್. ಒಂದು ಹೈಟ್ ಮಾಡ್ಕೊಂಡು ಹೋಗೋದ್ರೆ ಏನು ಪ್ರಾಬ್ಲಮ್ ಇಲ್ಲ ಸರ್, ಕೆಳಗೆ ನೀರು ಹೋಗುತ್ತೆ. ಸ್ವಲ್ಪ ಹೈಟ್ ಆಗ್ಬೇಕಾಗಿತ್ತು ಬ್ರಿಡ್ಜ್. ಇದು ಒಂದೇ ನಾನು ಮನೆ ಮಾಡ್ಕೋತೇನೆ ಸರ್.
ಅಂದ್ರೆ ಸರ್, ಇದು ಏನಿದೆ ಅಂದ್ರೆ ಬ್ರಿಡ್ಜ್ ತುಂಬಾ ಕೆಳಗಡೆ ಇದೆ. ನೀವು ಇದನ್ನ ಮೇಲಕ್ಕೆ ಎತ್ತರಿಸಿ ಅಂತೇಳಿ ಏನಾದ್ರು ಅಲ್ಲ, ನೀವು ಮೇಲಕ್ಕೆ ಎತ್ತರಿಸಿ ಅಂತ ಏನಾದ್ರು ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ ಏನಾದ್ರು ಮನವಿ ಮಾಡಿದ್ರಿ?
ಪ್ರಾಬ್ಲಮ್ ಇಲ್ಲ ಸರ್. ಇಲ್ಲ ಸರ್, ಶಾಸಕರೇ ಮನವಿ ಮಾಡಿದ್ರು ಸರ್. ಇಲಾಖೆಗೆ ಹೇಳಿದ್ದೆ ಸರ್, ಅವ್ರು ಹ್ಞೂ ಅಂತ ಹೇಳಿದಾರೆ, ಇನ್ನೂ ಒಳ್ಳೆ ರೆಸ್ಪಾನ್ಸ್ ಇಲ್ಲ. ಮತ್ತು ಶಾಸಕನ ಹೇಳಿಲ್ಲ ಸರ್. ಇನ್ನು ನೋಡೋಣ, ಶಾಸಕರಿಗೆ ಭೇಟಿಯಾಗಿ ಒಂದ್ಸಲ ಮನವಿ ಮಾಡ್ತೀವಿ ಸರ್, ಸೋಂಪುರ ಗ್ರಾಮಸ್ಥರು ಎಲ್ಲರೂ ಕೂಡಿ. ಮತ್ತು ರಸ್ತೆಯನ್ನು ಹದಗೆಟ್ಟಿದೆ ಸರ್ ಸಿಕ್ಕಾಪಟ್ಟಿ ಮಳೆಗಾಲದ ದಿನ. ಯಾಕಂದ್ರೆ ಸತತವಾಗಿ 2 ದಿನ, 2 ತಿಂಗಳು ಮಳೆ ಸುರಿತಿದೆ ಸರ್. ಅದಕ್ಕಾಗಿ ಸಿಕ್ಕಾಪಟ್ಟಿ ರಸ್ತೆ ಅಂತೂ ಸಿಕ್ಕಾಪಟ್ಟಿ ಹಾಳಾಗಿದೆ ಸರ್. ಎಲ್ಲ ಕಡೆ ನೀರು ಬಂದು ಅದಕ್ಕಾಗಿ ಎಲ್ಲ ಪ್ರಾಬ್ಲಮ್ ಭಾಳ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಸುಧಾರಣೆ ಮಾಡಿದ್ರೆ ಅನುಕೂಲ ಆಗ್ತದೆ ನಾನು ಈ ಮೂಲಕ ಕೇಳ್ಕೊತೇನೆ ಸರ್, ಅಷ್ಟೇ.
ಓಕೆ ವೀಕ್ಷಕರೇ, ಇದಿಷ್ಟು sindagi ಹಾಗೂ ಸೋಂಪುರ ಭಾಗಕ್ಕೆ ಸಂಪರ್ಕ ಕಲ್ಪಿಸಕ್ಕಂತ ಒಂದು ರಸ್ತೆಯ ಒಂದು ಪರಿಸ್ಥಿತಿ. ಈಗ ನೀವು ಏನ್ ನೋಡ್ತಾ ಇದ್ರಲ್ಲ, ಇದು ಸೇತುವೆ ತುಂಬಾ ಕೆಳಮಟ್ಟದ ಒಂದು ಸೇತುವೆ ಆಗಿದೆ. ಅಂದ್ರೆ ಈ ಸೇತುವೆಯನ್ನ ಅಣ್ಣ ಹಿಂಗೆ ಈ ಸೇತುವೆ ಏನಾಗಬೇಕಂದ್ರೆ ಇದು ಮೇಲ್ಕೆ ಏರಿಸ್ಬೇಕಂದ್ರೆ ಸುಮಾರು ಒಂದು 10ರಿಂದ 15 ಫೂಟನ್ನ ಈ ಎತ್ತರಕ್ಕೇರಿಸಿ ಒಂದು ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದಾಗ sindagi ಹಾಗೂ ಸೋಂಪುರ ಭಾಗದ ಒಂದು ಸಂಪರ್ಕ ಕಲ್ಪಿಸಕ್ಕೆ ಒಂದು ಸಾಧ್ಯ ಆಗುತ್ತೆ. ಯಾಕಂದ್ರೆ ಈ ಹಿಂದೆ ಏನಾಗಿದೆ ಅಂದ್ರೆ ಸೇತುವೆ ಮೇಲೆ ನೀರು ಸಾಗಿದೆ. ಮಕ್ಕಳು ಆಗಿರ್ಬೋದು, ಅಂದ್ರೆ ವಯಸ್ಸಾದವರಾಗಿರ್ಬೋದು, ಸೇತುವೆ ಮೇಲೆ ಹರಿತಕ್ಕಂತ ಒಂದು ಏನು ನೀರಿನಲ್ಲೇ ಕೂಡ ಅವರು ಸಾಕ್ತಾ ಇರೋದನ್ನ ತಾವು ಅದನ್ನ ಇದು ಮಾಡಿ. ಸೊ ಹಾಗಾಗಿ ಇಲ್ಲಿ ಏನಾಗ್ತಾರೆ, ಅವ್ರಿಗೊಂದು ಶಾಶ್ವತವಾದ ಒಂದು ಪರಿಹಾರ ಕಲ್ಪಿಸ್ಬೇಕಂತ ಒಂದು ಸಾರ್ವಜನಿಕರ ಒತ್ತಾಸೆ ಆಗಿದೆ. ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಡಿಗ್ಗಿ, ನಮಸ್ಕಾರ.